ಸ್ನೇಹಿತರೆ, ನಾವು ಒಬ್ರಿಗೆ ಒಳ್ಳೇದನ್ನು ಮಾಡಿದ್ರೆ ಒಳ್ಳೇದೇ ಆಗುತ್ತೆ, ಕೆಟ್ಟದನ್ನು ಮಾಡಿದ್ರೆ ಕೆಟ್ಟದೇ ಆಗುತ್ತೆ. ಸೊ ಒಳ್ಳೆ ಮನಸ್ಸಿರೋರಿಗೆ ನೋಯಿಸಿದ್ರೆ ಆ ಮನುಷ್ಯ ಕ್ಷಮಿಸ್ಬಿಡ್ಬೋದು, ಬಟ್ ಭಗವಂತ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. So as usual, it's yours Karthik ಮೈಸೂರಿಂದ. ನಮಸ್ಕಾರ, it's yours Karthik. ಗುರುವಾರ ಗುರುವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಸ್ನೇಹಿತರೆ, ಏನಪ್ಪ ವಿಷಯ ಏನೋ ಎತ್ತ ಅಂತ ಅಂದರೆ, ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ಮುಸಲ್ಮಾನರ ಸರ್ಕಾರ, ಮುಸಲ್ಮಾನರಿಂದ ಬಂದಿದೆ ಅಂತ ಹೇಳ್ದಂಥ ಸರ್ಕಾರ ಇವತ್ತು ಮುಸಲ್ಮಾನರಿಗೆ ಹಲಾಲ್ ಕಟ್ ಆ್ಯಂಡ್ ಬಿಸ್ಮಿಲ್ಲಾ ಎರಡೂ ಒಟ್ಟಿಗೆ ತೋರಿಸಿದ್ದಾರೆ. ಸೊ ಮುಸಲ್ಮಾನರಿಗೆ ಇದೆಲ್ಲ ಆಗಬೇಕಾದ್ದೆ ಏನು ವಿಷಯ ಏನು ಎತ್ತ ಅಂದರೆ, ಕೋಗಿಲು ಲೇಔಟಲ್ಲಿ ಫಸ್ಟು ಡೆಮಾಲಿಷನ್ ಮಾಡಿದ್ರು. ಅದು ಏನು ಕತೆ, ಬಾಂಗ್ಲಾದೇಶಿ ಮುಸ್ಲಿಮು ಇನ್ನೊಂದು ಮತ್ತೊಂದು ಗೊತ್ತಿಲ್ಲ, ಆದರೆ ಮಾನವೀಯ ಮೌಲ್ಯಗಳು ಎಲ್ಲೂ ಹೋಯ್ತು ಒಂದು. ಎರಡನೇದು, ಈಗ ಇನ್ನೊಂದು ಕಡೆ ದಣಿಸಂದ್ರ ಅಂದ್ಬಿಟ್ಟು ಇನ್ನೊಂದು, ಅಲ್ಲಿ ಪಾಪ ಮನೆಗಳನ್ನ ಕಟ್ಕೊಂಡಿದ್ದಾರೆ ರೀ, ರಿಜಿಸ್ಟರ್ ಆಗಿದೆ ಆ್ಯಂಡ್ then sale deed ಆಗಿದೆ, ಎಲ್ಲವೂ ಇದ್ದು ಅಲ್ಲೂ ಕೂಡ ಡೆಮಾಲಿಷನ್ ಮಾಡ್ತಾ ಇದ್ದಾರೆ. ಕೆಲವರು ಹೇಳ್ತಾರೆ ಹಿಂದ್ಗಡೆ ಯಾರ್ದೋ ಸೋಕಾಲ್ಡ್ CD Shivu alias ಉಪಮುಖ್ಯಮಂತ್ರಿ ಅಲಿಯಾಸ್ ನಮ್ಮ ಹೆಮ್ಮೆಯ ಬಂಡೆ ಅಲಿಯಾಸ್ ಯಾವತ್ತಿಗೂ ಮುಖ್ಯಮಂತ್ರಿ ಖಚಿತ ನಿಶ್ಚಿತ ಉಚಿತ ಆಗೋದಿಲ್ಲ. ಮಿಸ್ಟರ್ DK Shivakumar ಅವ್ರದ್ದು 13 ಎಕರೆ ಜಮೀನಿದೆಯಂತೆ, ಅಲ್ಲಿಗೆ ಜಾಗ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ಲೇಔಟ್ನ ಅಲ್ಲಿ ಡೆಮಾಲಿಷನ್ ಮಾಡಿದ್ದಾರೆ. ಸ್ನೇಹಿತರೆ, ನಾನು ಹೇಳೋದು ಅಕ್ರಮ ಎಲ್ಲಿದ್ರೂ ಅಕ್ರಮನೇ, ಅದು ಗೊತ್ತಿಲ್ಲದೆ ಆಗಿದೆಯೋ ಗೊತ್ತಿದ್ದಾಗಿದೆಯೋ we don't know, ಆಯಿತಾ? ಸೊ ಇನ್ನೊಂದು ಒತ್ತುವರಿ ಮಾಡಿರೋದು ಅಥವಾ ಸರ್ಕಾರದ ಜಾಗದಲ್ಲಿ ಹೋಗಿ ಕಟ್ಟಿರೋದು ಇನ್ನೊಂದು ಮತ್ತೊಂದು ಆದಾಗ ಅದಕ್ಕೆ ಪರಿಹಾರ ಕೊಟ್ಟು ಇನ್ನೊಂದು ಅಷ್ಟು ವರ್ಷದಿಂದ ಇರ್ತಾರೆ, ಇನ್ನೊಂದು ಮತ್ತೊಂದು ಏನೋ ಒಂದು ಮಾಡ್ಬೋದು. ಆದರೆ ಇಲ್ಲಿ ಯಾವುದೂ ಆಗಿಲ್ಲ. ಒಂದು ನಾನು ಹೇಳೋದು ಮುಸಲ್ಮಾನರಿಗೆ, ಇದೇ ನನ್ನ ಕುಮಾರಸ್ವಾಮಿ ಏನಾರು ಅಧಿಕಾರದಲ್ಲಿದ್ದಿದ್ದರೆ ಅಥವಾ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದರೆ ಅವರು ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಟ್ಟು ಪರ್ಯಾಯ ವ್ಯವಸ್ಥೆನ ಬದಿಕು ಮಾಡಿಕೊಟ್ಟು ಅದಾದ ಮೇಲೆ ತೆರವು ಕಾರ್ಯಾಚರಣೆಗಳನ್ನ ಮಾಡಿಕೊಡ್ತಾಯಿದ್ರು. ಸೊ ಮುಸಲ್ಮಾನರೇ, ಕಾಂಗ್ರೆಸ್ ಓಟ್ ಹಾಕೋದೇನು ಇದು ಮಾಡೋದೇನು ಆದ್ರಿ ಪಾಪ ಇವತ್ತು ನೀವು ಕಾಂಗ್ರೆಸ್ ಅವರಿಂದನೇ ಹಲಾಲ್ ಕಟ್ಟು ಬಿಸ್ಮಿಲ್ಲ ಎರಡೂ ಅನುಭವಿಸ್ತಾ ಇದ್ದೀರಾ. ಸೊ ಹಾಗಾಗಿ ನಾನು ಹೇಳೋದು ಸ್ನೇಹಿತರೆ, ಈ ಹಿಂದೆನೂ ಹೇಳಿದ್ದೆ, ಇದೇ ಕುಮಾರಸ್ವಾಮಿ ಅವ್ರಿಗೆ ತೊಂದರೆ ಕೊಟ್ಟ 17 ಶಾಸಕರು BJPಗೆ ಜಂಪ್ ಆದರು. ಇವತ್ತು ಅವ್ರುಗಳ ಕತೆ ಎಲ್ಲ ಕೆಲವರು ಸೋತ್ ಸುಣ್ಣ ಆಗಿದ್ದಾರೆ. ಮುನಿರತ್ನಂದ ಆ ಕತೆ, ಸೋಮಶೇಖರು ಪಕ್ಷದಿಂದ ಉಚ್ಚಾಟನೆ, ಶಿವರಾಮ್ ಹೆಬ್ಬಾರು ಪಕ್ಷದಿಂದ ಉಚ್ಚಾಟನೆ, 17 ಜನರಲ್ಲಿ ಆಲ್ಮೋಸ್ಟ್ ಎಲ್ಲ ಸೋತು ಸುಣ್ಣ ಆದರು. ನಾನು ಕುಮಾರಸ್ವಾಮಿ ಅವ್ರಿಗೆ ಹಿಂಗೆ ಮಾಡಿಬಿಟ್ರು, ಅಥವಾ ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಹೇಳ್ತಾ ಇಲ್ಲ. ಆದರೆ ನಾನು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಒಳ್ಳೆ ಮನಸ್ಸಿರೋರಿಗೆ ನೀವು ನೋಯಿಸಿದ್ರೆ ಆ ಮನುಷ್ಯ ಬೇಕಾದ್ರೆ ನಿಮಗೆ ಕ್ಷಮಿಸ್ಬಿಡ್ಬೋದು, ಆದರೆ ದೇವರು ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಒಂದು ಮುಸಲ್ಮಾನರೇ, ಕುಮಾರಸ್ವಾಮಿ ಅವರು ನಿಮ್ಗೆ ಏನೆಲ್ಲ ಮಾಡಿದ್ರು, ಅವ್ರ ಅಪ್ಪಾಜಿ ನನ್ನ ಹೆಮ್ಮೆಯ ದೇವೇಗೌಡ 4% ನಿಮಗೆ ಭಿಕ್ಷೆ ಹಾಕಿದರು ಮೀಸಲಾತಿಲಿ, ಅದನ್ನೆಲ್ಲ ಬದಿಗೊತ್ತು ನೀವು ಕೈ ಹಿಡಿಲಿಲ್ಲ. ಇರಲಿ, ಅದಕ್ಕೆ ಈಗ ಅನುಭವಿಸ್ತಿದ್ದೀರಾ. ಆ ಹಲ್ಲ ಕಾಂಗ್ರೆಸ್ ಮೂಲಕ ನಿಮಗೆ ಶಿಕ್ಷೆ ಕೊಡ್ತಾ ಇದ್ದಾನೆ. ಸೊ ಈಗ ನೀವು ಮಾತಾಡಿ. ಎಲ್ಲಪ್ಪ ಛೋಟು ಮೋಟು ಜಮೀರ್ ಭಾಯ್, ನಾನೇ ಮುಸ್ಲಿಂ ಲೀಡ್ರು, ನಾನೇ ಕಡ್ದು ಕಟ್ಟೆ ಹಾಕೋದು ಅಂತ ಹೇಳ್ತಂತ ಛೋಟು ಮೋಟು ಜಮೀರ್ ಭಾಯ್ ಎಲ್ಲೋಗಿದ್ದಾರೆ? ತನ್ವೀರ್ ಸೇಠ್ ಏನು ಮಾಡ್ತಾಯಿದ್ದಾರೆ? ರಹೀಮ್ ಖಾನ್ ಏನು ಮಾಡ್ತಾಯಿದ್ದಾರೆ? UT Khader ಏನು ಮಾಡ್ತಾಯಿದ್ದಾರೆ? ನಾನು ಹೇಳ್ತಾ ಇರೋದು ನೋಡಿ, ಅಕ್ರಮ ಆಗಿದ್ದರೆ ಅದನ್ನು ತಗೊಳ್ಳಿ, ಮಾಡಲಿ, ಇನ್ನೊಂದು ಮತ್ತೊಂದು ಮಗದೊಂದು ಓಕೆ ರೀ, ಅದೆಲ್ಲ ಸರಿ. ಸರ್ಕಾರದ ಜಾಗ ಒತ್ತುವರಿ ಆಗಿದ್ದರೆ ಎಲ್ಲ ತಗೊಳ್ಳಿ. ಆದರೆ ಉದ್ದೇಶಪೂರ್ವಕವಾಗಿ ಒತ್ತುವರಿಯಾಗಿ ಅಥವಾ ಅಲ್ಲಿ ಏನೋ ಮನೆ ಕಟ್ಕೊಂಡಿರ್ತಾರೆ, ಸೂರು ಕಟ್ಕೊಂಡಿರ್ತಾರೆ, ಇನ್ನೊಂದು ಕಟ್ಟಿರ್ತಾರೆ, ಹೆಂಗೆ ರಿಜಿಸ್ಟ್ರ್ ಮಾಡಿದ್ರು, ಸೇಲ್ ಡೀಡ್ ಕತೆ ಏನು, ಇವೆಲ್ಲವೂ ಇರಬೇಕಲ್ಲ. ಸೊ ಅದೇ ನನ್ನ ಕುಮಾರಸ್ವಾಮಿ, ನನ್ನ ತಾಯಿಯ ಹೃದಯ ಕುಮಾರಣ್ಣ ಆಗಿದ್ದರೆ ಎಲ್ಲದಕ್ಕೂ ಪರಿಹಾರ ಕೊಡ್ತಾಯಿದ್ರು. ಆ್ಯಂಡ್ then ಇವತ್ತು ಏನು ಮುಸಲ್ಮಾನರು ಬೀದಿಗೆ ಬಿದ್ದಿದ್ದಾರೆ, ಅದು ಬೀಳ್ತಿರಲಿಲ್ಲ. ಮುಸಲ್ಮಾನರಿಗೆ ಇದೆಲ್ಲ ಆಗಬೇಕಾದ್ದೆ, because ಅಂಥ ಒಳ್ಳೆಯ ಮನಸ್ಸಿರೋ ಅಂಥ ಕುಮಾರಸ್ವಾಮಿನ ನೋಯಿಸಿದ ಫಲನೇ ಇವತ್ತು ಮುಸಲ್ಮಾನರು ಒಂದು ಸ್ವಲ್ಪ ಮಟ್ಟಿಗೆ ಅನುಭವಿಸ್ತಾ ಇದ್ದಾರೆ. ಇನ್ನು ಮುಂದೆ ಇನ್ನೇನೇನು ಅನುಭವಿಸ್ಬೇಕೋ ಗೊತ್ತಿಲ್ಲ. ಹಂಗನ್ಬಿಟ್ಟು ಒತ್ತುವರಿಲಿ ಬರೀ ಮುಸಲ್ಮಾನರ, ಹಿಂದೂಗಳಿಲ್ವಾ? ಎಲ್ಲರದು ಆಗಿದೆ ರೀ, ಎಲ್ರದ್ದು ತೆಗ್ದಿದ್ದಾರೆ, ಹಿಂದೂಗಳದ್ದು ಹೊಡೆದಾಕಿದ್ದಾರೆ, ನಿಮ್ಮ ಮಂಡ್ಯ ಮದ್ದೂರಲ್ಲಿ ಮಾಡಿದ್ದಾರೆ, ಬೇರೆ ಬೇರೆ ಕಡೆ ಎಲ್ಲ ತೆಗ್ದಿದ್ದಾರೆ. ನಾನು ಪರ್ಟಿಕ್ಯುಲರ್ ಯಾಕೆ ಮುಸ್ಲಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಮುಸ್ಲಿಮ್ ಅವರಿಂದನೇ ಈ ಸರ್ಕಾರ ಬಂದಿದ್ದು, ಮುಸ್ಲಿಮ್ ಬಿಟ್ಟರೆ ಇಲ್ಲ. ಪಾಪ ಮುಸ್ಲಿಮ್ ಅವರು ಅದೇ ರೀತಿ ನಡ್ಕೊಂಡಿದ್ದಾರಲ್ಲ. ಸೊ ಅವ್ರಿಗೆ ಸತ್ಯಗಳು ಗೊತ್ತಾಗಬೇಕು, ಪಾಠ ಆಗಬೇಕು. ಕುಮಾರಸ್ವಾಮಿ ಅವರು ಇದ್ದಿದ್ರೆ ಏನಾಗ್ತಿತ್ತು, ಏನು, ಇದೆಲ್ಲವೂ ಅವ್ರಿಗೆ ಪರಿಚಯ ಆಗಲಿ. ವಿಪರ್ಯಾಸ ಅಂದರೆ BDA chairman ಕೂಡ ಒಬ್ಬ ಮುಸಲ್ಮಾನ, ಅವನು ಮುಂದೆ ನಿಂತು ಆಯಿತು ನೀವು ತಗೊಳ್ಳಿ, ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ. ಅಷ್ಟು ಈ 10 ವರ್ಷ 20 ವರ್ಷ ಅದರಲ್ಲಿ ನೋಡಿ, ನನ್ನ ಮುಸಲ್ಮಾನರು ಇದು ಅದು ಇದು ಅಂತ ಹೇಳ್ತಾ ಇಲ್ಲ, ಅಥವಾ ನನಗೆ ಮುಸಲ್ಮಾನರು ಆಗಲ್ಲ ಅದು ಇದು ಅಂತ ಹೇಳ್ತಾ ಇಲ್ಲ. ನನ್ನ ಒಬ್ಬಳು ಹೆಣ್ಣುಮಗಳು ಮದುವೆ ಕೂಡಿಟ್ಟಿದ್ದು, 3 ತಿಂಗಳು ಮದುವೆ ಇದೆ, ಮನೆ ಖರೀದಿ ಮಾಡಿದ್ದೀವಿ, ಎಲ್ಲವನ್ನು ಸೇರಿಸಿ ತೊಗೊಂಡ್ವಿ. ಈಗ ಈ ಮನೇನ 3 ಫ್ಲೋರ್ ಮನೇನ ಒಡೆಯೋಕ್ಕೆ ಬಂದಿದ್ದಾರೆ ಅಂತ ಹೆಣ್ಮಗಳು ಕಣ್ಣಲ್ಲಿ ನೀರು ಹಾಕಿದ್ರಲ್ಲ, ಮಾನವೀಯತೆ ಇದೆಯೇನ್ರಿ ನಿಮಗೆ? ಅಪ್ಪ ಮುಸಲ್ಮಾನ್ ಬಂಧುಗಳೇ, ಮುಸಲ್ಮಾನ್ ಸಮಾಜದವರೇ, ನೀವು ದಯವಿಟ್ಟು ಓಟ್ ಹಾಕ್ಬೇಡಿ. ನಮಗೇನು ನಿಮ್ಮ ಓಟ್ಗಳಿಂದ ಏನೂ ಆಗಬೇಕಾಗಿಲ್ಲ. Because ಒಕ್ಕಲಿಗರು ಲಿಂಗಾಯತರು ಒಂದಾಗಿದ್ದೀವಿ. ಈ ಸಲ 150 ಮೇಲೆ ನಾವು ಬಂದೇ ಬರ್ತೀವಿ 2028ಕ್ಕೆ. ಅಟ್ಲೀಸ್ಟ್ ನಿಮ್ಮಲ್ಲೇ ಯಾವ್ದಾರ ಒಂದು ಪಾರ್ಟಿ ಮಾಡಿ ಕಾಂಗ್ರೆಸ್ ಸಹವಾಸದಿಂದ ದೂರ ಇರಿ.
ಅದಕ್ಕೆ ಹೇಳೋದು ನಾನು, ಒಳ್ಳೆ ಮನಸ್ಸಿರೋರನ್ನ ನೋಯಿಸಿದ್ರೆ ಆ ವ್ಯಕ್ತಿನಾರು ಕ್ಷಮಿಸ್ಬಿಡ್ತಾನೆ, ಬಟ್ ಭಗವಂತ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ ರೀ. ನಿಮ್ಮ ಅಲ್ಲಾನೇ ನಿಮಗೆ ಇದ್ರ ಮೂಲಕ ಪಾಠ ಕೊಟ್ಟಿದ್ದಾನೆ. ಹಲಾಲು ಬಿಸ್ಮಿಲ್ಲ ಎರಡೂ ಆಗಿದೆ. ಬಟ್ ಇನ್ನು ಮುಂದೆ ಓಟ್ ಹಾಕ್ಬೇಕಾರೆ ಯಾರು ನಿಮ್ಗೆ ಹಲಾಲ್ ಮಾಡಲ್ಲ, ಯಾರು ನಿಮ್ಗೆ ಬಿಸ್ಮಿಲ್ಲ ಮಾಡಲ್ಲ ಅಂಥವ್ರನ್ನ ನೆಂದು ನೀವು ಓಟ್ ಹಾಕಿ ಅಂತ ಹೇಳ್ತಾ ಸ್ನೇಹಿತರೆ, as usual it's yours Karthik. ನಮಸ್ಕಾರ.